ದೊಡ್ಡ ಟ್ರಕ್ಕು. ದಬ್ಬೇಲಿ. ಸೊ ಎಮರ್ಜೆನ್ಸಿ ವರ್ಕ್ ಮೇಲೆ ಇವಾಗ ಮೈಸೂರಿಗೆ ಹೋಗ್ತಾ ಇದ್ದೀನಿ. ಇವಾಗ ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದ್ದೀನಿ. ರೈಲ್ವೆ ಸ್ಟೇಷನಲ್ಲಿ ಕುತ್ಕೊಂಡು, ಟ್ರೈನಲ್ಲಿ ಕುತ್ಕೊಂಡು ಒಂದು ಅರ್ಧ ಎಪಿಸೋಡ್ನ ಕಂಪ್ಲೀಟ್ ಮಾಡಿ ಅಪ್ಲೋಡ್ ಮಾಡ್ತೀನಿ. ಆ್ಯಕ್ಚುಲಿ ಟ್ರೈನು 3 ಗಂಟೆಗಿರೋದು, ಆಲ್ರೆಡಿ ಇಲ್ಲೇ 2:45 ಆಗೋಗಿದೆ. ಟ್ರೈನ್ ಸಿಗುತ್ತಾ ಇಲ್ಲೋ ಗೊತ್ತಿಲ್ಲ. I think ಸಿಗುತ್ತೆ. ನಮ್ಮನೆಗೂ ರೈಲ್ವೆ ಸ್ಟೇಷನ್ಗೂ ಒಂದು 10 ನಿಮಿಷ ಅಷ್ಟೇ ಡಿಫ್ರೆನ್ಸ್ ಇರೋದು ಟೈಮಿಂಗ್. I hope ಹೋಗೋಣ. ನಮ್ಮಕ್ಕ ಟಿಕೆಟ್ ತೊಗೊತಾ ಇದ್ದಾಳೆ, ಹುಡುಕ್ಬೇಕೀಗ ಅವಳನ್ನ. ನಾನು ಗಾಡಿ ಪಾರ್ಕ್ ಮಾಡ್ತಾ ಇದ್ದೆ, ಜಸ್ಟ್ ಪಾರ್ಕ್ ಮಾಡಾಯ್ತು. ಸಖತ್ ರಶ್ ಇದೆಯಲ್ಲಪ್ಪ ಟಿಕೆಟ್ಗೆ. ಫ್ರೆಂಡ್ಸ್ ಕ್ಯೂ ನೋಡಿ ಫ್ರೆಂಡ್ಸ್, ಕಾಲು ಗಂಟೆ ಇದೆ. ಇಷ್ಟಿಲ್ಲ ಬೇಡ. ಆ್ಯಕ್ಚುಲಿ 5ನೇ ವ್ಲಾಗ್ದು ಎಡಿಟಿಂಗ್ ಎಲ್ಲ ಮನೇಲೇ ಮುಗಿಸ್ದೆ, ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು. ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ದು ಮೈಸೂರಿಗೆ ಹೋಗಬೇಕು ಅಂತ. ಇವಾಗ ತಮ್ನೇಲ್ ಮಾಡಬೇಕು. ನೀವು ನೋಡ್ತೀರಲ್ಲ ವಿಡಿಯೋ ಮೇಲ್ಗಡೆ ತಮ್ನೇಲ್ ಯಾವಾಗ್ಲೂ. ಸೊ ಅದನ್ನು ಇವಾಗ ರೆಡಿ ಮಾಡ್ತಾಯಿದ್ದೀನಿ ಇಲ್ಲೇ ಟ್ರೈನಲ್ಲಿ ಕುತ್ಕೊಂಡು. ಈಗ ನೋಡಿ 5ನೇ ವ್ಲಾಗ್ನ ಅಪ್ಲೋಡ್ ಮಾಡಬೇಕು. ಸೊ ನಾನೇನು ಎಡಿಟಿಂಗ್ ಮಾಡಿದ್ನೋ ಅದನ್ನು ಇವಾಗ ಮೊಬೈಲಿಗೆ ಕಾಪಿ ಮಾಡ್ಕೊತಾ ಇದ್ದೀನಿ. ಸೊ ಮೊಬೈಲಿಂದ ಅಪ್ಲೋಡ್ ಮಾಡ್ತೀನಿ ಆ ಫುಟೇಜಸ್ನ ಇವಾಗ 5ನೇ ವ್ಲಾಗ್ನ. ಈಗ ನೋಡಿ ಅಪ್ಲೋಡ್ಗೆ ಹಾಕಿದ್ದೀನಿ ನಾನು. ನೆಟ್ಟು ತುಂಬ ಸ್ಲೋ ಇದೆ, ಟ್ರೈನಲ್ಲಿ ಬೇರೆ ಹೋಗ್ತಾ ಇದ್ದೀನಿ. ಯಾವಾಗ ಅಪ್ಲೋಡ್ ಆಗುತ್ತೋ ಇದು ಗೊತ್ತಿಲ್ಲ, ಬೇಗ ಆಗಲಿ ಅಂತ <laughs> ಕಾಯ್ತಾ ಇದ್ದೀನಿ. ಇಲ್ಲಿ ನೋಡಿ, ಇಲ್ಲಿ ಬಾಯ್ಲಿ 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 ನೋಡೋ ಬಾಯ್ಲಿ.
ಫೋಟೋಗ್ರಫಿ ಮಾಡ್ತಾರೆ, ನೀನು ಕ್ಯಾಮ್ರಾ ಇಟ್ಕೊಂಡು ಮಾಡ್ತೀಯಲ್ಲ, ಮನೇಲಿ ಕ್ಯಾಮ್ರಾ ಕೊಡ್ತೀನಿ, ನೀನು
ಇವಾಗ ನಿಂತರನೇ ಇದ್ದಾರಲ್ಲ, ಯಾರೋ ಇದು ಕ್ಯಾಮ್ರಾದಲ್ಲಿರೋದು? ಆ ಯಾರೋ ಅದು? ದೊಡ್ಡ ಟ್ರಕ್ಕು.
ಅವನೇ ಆನ್ಲೈನ್ ಅಲ್ಲಿ ಬುಕ್ ಮಾಡ್ಸಿದ್ದ ಅವ್ರ ಮಾವನ್ ಕೈಲಿ.
ಹೌದಾ? ಏನೋ ಇದು ಹಿಂಗಿದ್ಯಲ್ಲ,
ಏನ್ ಇಡ್ತಾರಪ್ಪ ಇಲ್ಲಿ ಹೇಳು?
ನೀನ್ ಹೇಳಲಿಲ್ಲ. ಇವಾಗ ನಾನು ತಗೊಂಡೋಗ್ತೀನಿ ಇದನ್ನ. ಫೈನಲಿ ಮೈಸೂರಿಗೆ ಬಂದ್ವಿ.
ರೈಲ್ವೆ ಸ್ಟೇಷನಲ್ಲಿ ಎಷ್ಟು ಚೆನ್ನಾಗಿದೆ ಹೂವು. ಆಲ್ರೆಡಿ ಇವಾಗ ನನ್ನ ಯಂಗರ್ ಬ್ರದರು ಕಾರ್ ತೊಗೊಂಡು ಬಂದು ವೆಯ್ಟ್ ಮಾಡ್ತಾ ಇದ್ದಾನೆ, ನಾನು ನನ್ನ ಸಿಸ್ಟರ್ನ ಪಿಕ್ ಮಾಡಬೇಕು ಅಂತ.
ಮೈ ಗಾಡ್,
ಸೊ ಟುವರ್ಡ್ಸ್ ಕಾರ್ ಹತ್ರ ನಾವು ವಾಕ್ ಮಾಡ್ತಾ ಇದ್ವಿ ಇವಾಗ. ಬಾಪ ಹೋಗವ,
ಎಷ್ಟಿದೆ ರಜೆ.
ಬಾರೋ, ಬರ್ತೀನಿ ಅಂದಲ್ಲ ಆಗ್ಲೇ, ಬಾ ಬಾ ಹೋಗೋಣ. ಹೇಗಿದೆ ಫ್ರೆಂಡ್ಸ್ ಇದು? ಇವಾಗ ನಾನು ಮೈಸೂರಿಗೆ ಬಂದಾಯ್ತು.
ಒಂದೆಲ್ಲ ಹೊಡೆದಾಕ್ಬಿಟ್ಟವ್ರೆ ಈ ಕಡೆ.
ಬ್ಯೂಟಿಫುಲ್ ಚಲಿಸುವ ಮೋಡಗಳು. ನಮ್ಮ ಮೈಸೂರು ಎಷ್ಟು ಚೆನ್ನಾಗಿದೆ ಅಲ್ಲ? ತುಂಬ ದಿನದಿಂದ ನನ್ನ ವ್ಯೂವರ್ ಒಬ್ಬರು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಕೇಳಿದರು, ಎಲ್ಲಿರೋದು ನೀವು ಅಂತ. ಸೊ ನನ್ನ ನೇಟಿವ್ ಬಂದು ಮೈಸೂರು, ಮೈಸೂರಲ್ಲಿ ಸಿದ್ಧಾರ್ಥ ಲೇಔಟ್ ಅಂತಿದೆ. ಸೊ ಇಲ್ಲಿ ನಮ್ಮ ಮನೆ ಇದೆ. ನಾನಿರೋದು ಇವಾಗ ಬ್ಯಾಂಗ್ಳೂರಲ್ಲಿ. ಆ್ಯಕ್ಚುಲಿ ಇವತ್ತೇನು ಇನ್ಫಾರ್ಮೇಷನ್ ಓರಿಯೆಂಟೆಡ್ ಮಾಡೋಕ್ಕಾಗಲಿಲ್ಲ, ಜಸ್ಟ್ travelling vlog ಆಗೋಯ್ತಿದ್ದು. ನಮ್ಮ ಮನೆಗೆ ಬಂದಾಯಿತು. ನಮ್ಮ ಮನೆ. Look at this. This is our house. <laughs> To ಬೆಲ್ಲದ್ದು.
ಮೊದಲ ಬಾಡಿ ಲೋಷನ್ ಅಲೋವೆರಾ ಹೈಡ್ರೇಟ್ ಮಾಡುತ್ತೆ. ಇದರಿಂದ.
ನಮ್ಮ ಮನೆಗೆ ಬಂದಿದ್ದೀನಿ ನೋಡಿ, 91% ಆಗಿದೆ. ಬೆಂಗಳೂರಲ್ಲಿ ನಾನು ಸ್ಟಾರ್ಟ್ ಮಾಡಿದ್ದು, ನಮ್ಮ ಮನೆಗೂ ಬಂದು ರೀಚ್ ಆಯಿತು, ಇನ್ನೂ ಅಪ್ಲೋಡ್ ಆಗಿಲ್ಲ. ಅಯ್ಯೋ ಏನು ಹೇಳೋದು ಇದು, ನನ್ನ 5ನೇ ವ್ಲಾಗು, ಬೇಜಾರಾಗ್ತದೆ.
ತಿಂತಾ ಇದ್ದದು ಬೆಂಡೆಲ್ಲ.
ದಬ್ಬೇಲಿ
Wow, so sweet.
Open ಮಾಡೋ ನೋಡೋಣ. ಅದು ಬಿಸಿಲಿದ್ದಾಗ ತಿಂದೆ ಚಂದ ಅಲ್ವಾ?
<laughs> ಹೌದು.
ನೀನು ಬಿಸಿ ಮಾಡ್ಕೊಂಡು ತಿಂತೀಯಲ್ಲ?
ಇಲ್ಲ, ಹಂಗೆ ತಿನ್ಬಿಡ್ತೀನಿ.
ತಿನ್ನು. ನಮ್ಮ ಮನೆ ಮುಂದೆ ಎಷ್ಟು ದೊಡ್ಡ ಮರ ಇದೆ ಗೊತ್ತಾ? ತೋರಿಸ್ತೀನಿ ನೋಡಿ, ಎಷ್ಟು ದೊಡ್ಡ ಹೊಂಗೆ ಮರ ಇದೆ, ಎಷ್ಟು ತಂಪಾಗಿ ಗಾಳಿ ಬೀಸೋದು ಗೊತ್ತಾ? Look at this. So ಇವಾಗ ನಮ್ಮ ಅಪ್ಪ ಅಮ್ಮನ ಜೊತೆ ಸ್ವಲ್ಪ ಮಾತಾಡಿ, ನಮ್ಮ ಅಣ್ಣ, ನಮ್ಮ ಅತ್ತಿಗೆ, ನನ್ನ ತಮ್ಮ ಎಲ್ಲ ಇದ್ದಾರೆ, ಅವ್ರ ಜೊತೆ ಎಲ್ಲ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, rajini ಎಕ್ಸ್ಪ್ರೆಸ್ ಚಾನಲ್ಗೆ ಒಂದು ನ್ಯೂಸ್ ಮಾಡೋ ಪೆಂಡಿಂಗ್ ಇದೆ, ಅದನ್ನು ನ್ಯೂಸ್ ಮಾಡಿ ಮಲಗ್ತೀನಿ. ಮತ್ತು ಇವತ್ತೆಲ್ಲ ಏನು ಫುಟೇಜಸ್ ಶೂಟ್ ಮಾಡಿದ್ನೋ ಅದನ್ನೆಲ್ಲ ಎಡಿಟ್ ಬೇರೆ ಮಾಡೋದಿದೆ. So I am very tired. ಮತ್ತೆ ನಾಳಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Rajini updates. Thank you, love you all, bye.